ಏನೇ ಮಾಡ್ತಿದ್ಯಾ? ಓಕೆ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವಾಗ ನಮ್ಮ ಫಸ್ಟು ಗೊತ್ತಲ್ಲ ಡೈಲಿ ಮಾಡೋ ಥರ ಫಸ್ಟು ನಮ್ಮ ಬರ್ಡ್ಸ್ಗಳನ್ನ ಬಾಗಿಲು ಓಪನ್ ಮಾಡೋಣ ಅಂತ ಬಂದೆ. ನೋಡಿದ್ರೆ ನೀವೇ ಕೇಳಿಸ್ಕೊಂತ ಇರ್ತೀರ, ಗಾಳಿ ತುಂಬ ಗಾಳಿ ಬೀಸ್ತಾ ಇದೆ. ನೋಡಿ ಇಲ್ಲಿ ಬೋಟ ನೋಡಿ, ಏನು ಹೈಟು, ಯಪ್ಪ ಸಖತ್ ಗಾಳಿ ಬೀಸ್ತಾ ಇದೆ. ಸೊ ಬರ್ಡ್ ಗಾಳಿ ಹಿಂಗೆ ಬೀಸ್ತಾ ಇದೆ, ಲೆಫ್ಟ್ ಟು ರೈಟ್ ಬೀಳಿಸ್ತಾ ಇದೆ. ಸೊ ಹಂಗಾಗಿ ಯೋಚನೆ ಮಾಡ್ತಾ ಇದೀನಿ, ಬರ್ಡ್ಸ್ ಬಾಗಿಲು ತೆಗಿಯೋಣ ಬೇಡವಾ, ಏನು ಮಾಡೋಣ ಅಂತ. ಯಾಕೆ ಅಂತ ಯಾಕೆ ಅಂತಂದರೆ ಇವಾಗ ಬರ್ಡ್ಸ್ ಬಾಗಿಲು ತೆಗೆದ್ರೆ ಅದು ಗಾಳಿ ಹೋದರೆ ಸ್ವಲ್ಪ ಮರಿಗಳೆಲ್ಲ ಇದಾವಲ್ಲ, ಸೊ ಮರಿಗಳಿಗೆಲ್ಲ ತೊಂದರೆ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಬನ್ನಿ ನೋಡೋಣ ಏನಾಗುತ್ತೆ. ಇಲ್ಲೊಂದು ಮೊಟ್ಟೆ ಇಕ್ಕಿದೆ ನೋಡಿ, ಕಾಣ್ತಾ ಇರ್ಬೋದು ಮೊಟ್ಟೆ. ನಾನು ನೋಡಿ ಅಲ್ಲಿ ಮೊಟ್ಟೆ ತುಳ್ದಾಡ್ಕೊಂಡು ನೋಡ್ತಾ ಇದ್ದೆ, ಅಲ್ಲೊಂದು ಮೊಟ್ಟೆ ಇಲ್ಲೊಂದು ಮೊಟ್ಟೆ. ಆದ್ರೂ ಕೂಡ ನಾನು ಬ್ರೀಡಿಂಗ್ ಬಿಡಲ್ಲ. ಯಾಕೆಂತಂದ್ರೆ ಒಂದ್ಸರಿ ಡಿಸೈಡ್ ಆಗ್ಬಿಟ್ರೆ ರೆಸ್ಟಿಗೆ ಬಿಟ್ಟಿದ್ದೀನಿ ಅಂತ ಬರ್ಡ್ಸ್ನ ಯಾವುದೇ ಕಾರಣಕ್ಕೂ ಕೂಡ ಆ ಬರ್ಡ್ನ ಮತ್ತೆ ಬ್ರೀಡಿಂಗ್ನ ಹಾಕಲ್ಲ ಸೀಸನ್ ಬರೋವರೆಗೂ. ಸೊ ನಾನು ಇವಾಗ ರೆಸ್ಟ್ ಕೊಟ್ಟಿದ್ದೀನಿ, ನೀವು ಕೂಡ ಅಷ್ಟೇ. ಆ ಥರ ಮೊಟ್ಟೆ ಇಟ್ಟಿರುತ್ತೆ, ಫ್ರೀಯಾಗಿ ಬಿಟ್ಟಿರ್ತೀರಾ, ಮೊಟ್ಟೆ ಇಟ್ಟಿರುತ್ತೆ ಅಂದ್ಬಿಟ್ಟು ತಗೊಂಬಿಟ್ಟು ಮತ್ತೆ ಬ್ರೀಡಿಂಗ್ ಹಾಕೋಕೆ ಹೋಗ್ಬೇಡಿ. ಯಾಕೆಂತಂದ್ರೆ ಇವಾಗ ಬರ್ಡ್ ರೆಸ್ಟಲ್ಲಿದೆ, ರೆಸ್ಟಲ್ಲಿ ಇರ್ಬೇಕಾದ್ರೆ ಅದಕ್ಕೆ ಬ್ರೀಡಿಂಗ್ ಮಾಡ್ತಾ ಇರುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಸೊ ಅದನ್ನ ಅವಾಯ್ಡ್ ಮಾಡೋದು ಹೆಂಗೆ ಅಂತಂದ್ರೆ ಜಸ್ಟ್ ಅದು ಹಂಗೆ ಸುಮ್ಮನೆ ಬಿಟ್ಬಿಡಿ, ಏನು ತೊಂದರೆ ಇಲ್ಲ. ಅದೇನು ವೇಸ್ಟ್ ಆದ್ರೂ ಏನು ತೊಂದರೆ ಇಲ್ಲ, ಯಾಕೆಂದ್ರೆ ಅದು ನೀಟಾಗಿ ಫರ್ಟಿಲೈಸ್ ಏನ್ ಆಗಿರಲ್ಲ ಅದು. ಆಮೇಲೆ ಇಲ್ಲೊಂದು ಮೇಲ್ ನೋಡ್ಬೋದು ನೋಡಿ, ಮೋಲ್ಟಿಂಗ್ ಆಗಿದೆ ಇದಕ್ಕೆ, ಮೋಲ್ಟಿಂಗ್ ಆಗ್ತಾ ಇದೆ, ಮೋಲ್ಟಿಂಗ್ ಆಗ್ತಾ ಇದೆ ಅಂದ್ರೆ ಅದು ಅಡಲ್ಟ್ ಆಗ್ತಾ ಇದೆ ಅಂತ. ಇವಾಗ ನೀವೇನಾರ ನಿಮ್ಮ ಬರ್ಡ್ಸ್ಗಳಿಗೆ ಸೊಪ್ಪು ಕೊಡ್ಬೇಕು ಅಥವಾ ಬೇರೆ ಏನಾರ ಆ, ಸೊಪ್ಪು ಕಾಳು ಅಥವಾ ಏನಾರು ಕೊಡ್ಬೇಕು ಅಂತಂದ್ರೆ ಸ್ವಲ್ಪ ಹೊರಗಡೆ ಬೆಚ್ಚಗಿದ್ರೆ ನೀವು ತಣ್ಣೀರಲ್ಲೇ ನೆನೆಸಿ ನಾರ್ಮಲ್ ಸೊಪ್ಪನ್ನ ಫ್ರಿಜ್ಜಿಂದ ತಂದು ಕೊಡ್ಬೋದು. ಇಲ್ಲ ಅಂತಂದ್ರೆ ಸ್ವಲ್ಪ ಫ್ರಿಜ್ಜಿಂದ ತಂದಿದ್ರೆ ಫ್ರಿಜ್ಜಿಂದ ತೆಗೆದಾದ್ಮೇಲೆ ಸ್ವಲ್ಪ ಆಚೆ ಇಟ್ಬಿಟ್ಟು ಆಮೇಲೆ ಕೊಡಿ. ಜೊತೆಗೆ ಕಾಳುಗಳನ್ನ ಕೊಡ್ತೀರ ಅಂತಂದ್ರೆ ಬಾಯ್ಲ್ ಮಾಡ್ಕೊಡಿ. ಕಾಳು ನಾನು ಹೇಳಿದ್ನಲ್ಲ ನಿನ್ನೆ ಬ್ಲಾಗಲ್ಲಿ ನೋಡಿರ್ತೀರ, ಕಾಳು ಯಾವ್ಯಾವ ಕಾಳು ಹೇಳಿದೆ ಆ ಕಾಳನ್ನೆಲ್ಲ ನೀವು ನೆನ್ಸ್ಬಿಟ್ಟು ಬಿಸಿಲಿ ಬಿಸಿನೀರಲ್ಲಿ ನೆನ್ಸ್ಬಿಟ್ಟಾರು ಕೊಡ್ಬೋದು, ಇಲ್ಲ ಡೈರೆಕ್ಟ್ ಬಾಯ್ಲ್ ಮಾಡ್ಬಿಟ್ಟು ಕಾಳು ಹಾಕಿ ನೀರ್ ಹಾಕಿ ಬಾಯ್ಲ್ ಮಾಡಿ ಆರಿಸಿ ಕೊಡ್ಬೋದು. ಬಿಸಿ ಕೊಡ್ಬೇಡಿ, ಆರಿಸ್ಬಿಟ್ಟು ಕೊಡಿ. ಯಾಕಂದ್ರೆ ಸ್ವಲ್ಪ ಅದಕ್ಕೂ ಕೂಡ ಸ್ವಲ್ಪ ಬಿಸಿ ಫೀಲ್ ಆಗುತ್ತೆ, ಸ್ವಲ್ಪ ಬೆಚ್ಚಗಿರುತ್ತೆ ಬರ್ಡು. ಯಾವ್ದೇ ಕಾರಣಕ್ಕೂ ಒಂದು ಕೋಲ್ಡ್ ಎಫೆಕ್ಟ್ ಅನ್ನೋದು ಆಗಲ್ಲ ಬರ್ಡ್ಸ್ಗೆ. ಓಕೆ ಗೈಸ್, ಇವಾಗ ಮತ್ತೆ ಬಂದೆ ಬರ್ಡ್ಸ್ ಹತ್ರ. ಮಳೆ ಬರ್ತಾ ಇತ್ತು ಅವಲಿಂದ, ವಿಡಿಯೋ ಮಾಡೋಣ ಅಂತ ಅನ್ಕೊಂತ ಇದೆ. ನೋಡಿ ಇವಾಗಲೂ ಮಳೆ ಉದುರ್ತಾ ಇದೆ, ಮಳೆ ಬರ್ತಾ ಇತ್ತು. ಸೊ ಹಂಗಾಗಿ ಬರೋಕ್ಕಾಗಿರ್ಲಿಲ್ಲ. ಬನ್ನಿ ನೋಡೋಣ ನಮ್ಮ ಬರ್ಡ್ಸ್ಗಳು ಏನೇನು ಮಾಡ್ತಾರೆ, ಮತ್ತೆ ನಿಮ್ಮ ಪ್ರಶ್ನೆಗಳೊಂದು ಇದೆಯಲ್ಲ ಉತ್ತರನ ಕೊಡೋಣ. ನೋಡಿ ನಾನು ಬರ್ತಾ ಇದ್ದಂಗೆ ಬರ್ಡ್ಸ್ಗಳು ಸೌಂಡ್ ಮಾಡೋಕೆ ಶುರು ಮಾಡ್ತಾರೆ, ಯಾಕೆಂದ್ರೆ ನಮ್ಮ ಓನರ್ ಬಂದ ಅಂತ ಅಂದ್ಬಿಟ್ಟು. ಬಂದೆ ಒಳಗಡೆ. ನಿನ್ನೆ ಒಂದೇ ಒಂದು ವಿಷಯ ಮರ್ತ್ಬಿಟ್ಟಿದ್ದೀನಿ, ಏನು ಅಂತಂದ್ರೆ ನೋಡಿ ಫುಡ್ ಹಾಕಿದ್ದೀನಲ್ಲ ಸಾಫ್ಟ್ ಫುಡ್ಡು, ಅದ್ರ ಪ್ಲೇಟ್ ತೆಗೆಯೋದು ಮರ್ತ್ಬಿಟ್ಟಿದ್ದೀನಿ. ಸೊ ಇವತ್ತು ಮಧ್ಯಾಹ್ನ ಬಂದು ತೆಗಿಬೇಕು. ಆ, ನೋಡ್ಬೋದು ಎಲ್ಲಾರು ತಿಂದು ಖಾಲಿ ಮಾಡ್ಬಿಟ್ಟವ್ರೆ. ನೋಡಿ ಇಲ್ಲೂ ಇದೆ, ಎರಡೇ ಪ್ಲೇಟ್ ತೆಗ್ದಿರೋದು, ಇನ್ನ ಅದ್ರಲ್ಲಿದೆ, ಇನ್ನ ಅದ್ರಲ್ಲಿ ಎರಡರಲ್ಲೂ ಇದೆ. ಸೊ ಎಲ್ಲಾದ್ರೂ ತೆಗಿಬೇಕು. ಸೊ ನಿನ್ನೆ ನಾನು ಒಂದು ಮೆಸೇಜ್ ನೋಡಿದೆ, ಒಬ್ರು ಕಮೆಂಟ್ ಸಾರಿ ಒಬ್ರು ಮೆಸೇಜ್ ಮಾಡಿದ್ರು ನನಗೆ, ಬ್ರೋ ಒಂದೇ ಪೇರ್ ಒಂದೇ ಪೇರೆಂಟ್ ಚಿಕ್ಸ್ನ ಬ್ರೀಡಿಂಗ್ ಮಾಡಿಸ್ಬೋದಂತ, ಮಾಡಿಸಿದ್ರೆ ಚೆನ್ನಾಗಿ ಬರುತ್ತೆ ಮರಿಗಳು ಅಂತ. ಬ್ರೋ ನಾನು ಹೇಳೋದಿಷ್ಟೇ, ದಯವಿಟ್ಟು ಯಾವುದೇ ಕಾರಣಕ್ಕೂ ಒಂದೇ ಪೇರೆಂಟ್ ಮರಿಗಳನ್ನ ಮರಿಗಳನ್ನ ಬ್ರೀಡ್ ಮಾಡಿಸ್ಬೇಡಿ. ಮಾಡಿಸಿದ್ರು ಕೂಡ ಮರಿಗಳಾಗಲ್ಲ, ಮರಿಗಳಾದ್ರೂ ಕೂಡ ಅವು ಹ್ಯಾಂಡಿಕ್ಯಾಪ್ಟ್ ಆಗಿ ಆಗಿರ್ತವೆ. ಜೊತೆಗೆ ಏನಾಗುತ್ತೆ ಅಂತಂದ್ರೆ ಇವಾಗ ಓ ನೋಡಿ ಸಡನ್ ಆಗಿ ಬಿಸಿಲು ಬಂದ್ಬಿಡ್ತು. ಯಪ್ಪ ಬೆಂಗಳೂರು ಕ್ಲೈಮೇಟ್ ಕ್ಲೈಮೇಟ್ ಇವಾಗ ತಾನೇ ಆಚೆಯಿಂದ ಬಂದೆ ನೋಡಿದ್ರಿ ನೀವೇ, ಗಾಳಿ ಹೊಡಿತಾ ಇತ್ತು, ಮೋಡ ಇತ್ತು, ಈಗಾಗಲೇ ಇಲ್ಲಿ ನೋಡ್ಬೋದು ಬಿಸಿಲು ಹೊಡಿತಾ ಇದೆ. ಸೊ ನಾನು ಎಲ್ಲಿದ್ದೆ? ಹಾ, ಇವಾಗ ಒಂದೇ ಪೇರ್ ಮರಿಗಳನ್ನ ಯಾವುದೇ ಕಾರಣಕ್ಕೂ ಬ್ರೀಡ್ ಮಾಡ್ಸಿರಿ ಮಾಡಿಸ್ಬೇಡಿ. ಯಾಕೆ ಅಂತಂದ್ರೆ ಮಾಡಿಸಿದ್ರೆ ಮರಿಗಳಂತೂ ಆಗಲ್ಲ, ಆದ್ರೆ ಆ ಮರಿಗಳು ಹ್ಯಾಂಡಿಕ್ಯಾಪ್ಟ್ ಆಗಿರ್ತವೆ, ಅತ್ಲಾಗೆ ಬದುಕುದ್ರು ಕಷ್ಟ, ಆ ಹಾರಾಡಕ್ಕೂ ಆಗಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ಸ್ಗಳಾಗ್ಬಿಡ್ತವೆ. ಸೊ ಹಂಗಾಗಿ ದಯವಿಟ್ಟು ಮೇಲ್ ಪೇರೆಂಟ್ ಡಿಫ್ರೆಂಟ್ ಇರಬೇಕು, ಫಿಮೇಲ್ ಪೇರೆಂಟ್ ಡಿಫ್ರೆಂಟ್ ಇರಬೇಕು ನೀವೇನಾರ ಬ್ರೀಡ್ ಮಾಡಿಸ್ತೀರಾ ಅಂತಂದ್ರೆ. ಬ್ರೋ ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂತೀನಿ. ನೀವು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದ್ರಿ ನಿಮ್ಗೆ, ಮತ್ತೆ ಕೆಲವೊಂದಷ್ಟು ಜನಕ್ಕೆ ಇದೇ ಪ್ರಶ್ನೆಗಳು ಇರುತ್ತೆ, ಯಾಕೆಂದ್ರೆ ಒಂದ್ ಮೂರ್ನಾಲ್ಕು ಜನ ಕೇಳ್ಬಿಟ್ರು ಇದೇ ತರ. ಸೊ ಹಂಗಾಗಿ ಈ ವಿಡಿಯೋದಲ್ಲಿ ನಾನು ಕ್ಲಾರಿಫೈನ ಮಾಡ್ತಾ ಇದ್ದೀನಿ. ಇವಾಗ ನೋಡ್ಬೋದು ನಾನು ಒಂದೇ ಒಂದು ಲೈಟ್ ಹಾಕಿದ್ದೀನಿ. ನೀವು ಈಗ ಈ ಚಳಿಗಾಲದಲ್ಲಿ ನಾನು ಸಜೆಸ್ಟ್ ಮಾಡೋದೇನಂದ್ರೆ ಸ್ವಲ್ಪ ಕ್ಯಾಂಡಲ್ ಏನ ಸಿಕ್ಸ್ಟಿ ಕ್ಯಾಂಡಲ್ ಬಲ್ಬ್ ಹಾಕೊಳ್ಳಿ, ಸ್ವಲ್ಪ ಬೆಚ್ಚಗಿರುತ್ತೆ ನಿಮ್ ಏವೇರಿ ಹತ್ರ. ಅಥವಾ ಬರ್ಡ್ಸ್ಗಳೇನಾದ್ರು ನಿಮ್ದು ಸಿಂಗಲ್ ಇತ್ತು ಅಂತಂದ್ರೆ ಈ ತರ ಈ ತರ ಒಂದು ಸಿಂಗಲ್ ಕೇಜ್ ಇತ್ತು ಅಂತಂದ್ರೆ ಇದ್ರ ಸುತ್ತ ನೋಡಿ ಈ ತರ, ಇದು ಯಾವ್ದೋ ಸುಮ್ನೆ ಹಾಕ್ತಾ ಇದೀನಿ ಒಟ್ನಲ್ಲಿ ಈ ತರ ಈ ತರ ಒಚ್ಚಿ ಅದಕ್ಕೆ ನೀಟಾಗಿ. ಇದು ನಾನು ಒಂದೇ ಕಡೆ ಕ್ಯಾಮ್ರಾ ಇಟ್ಕೊಂಡಿರೋದ್ರಿಂದ ಇಟ್ಕೊಳಕ್ ಆಗ್ತಾ ಒಚ್ಚಾಕ್ ಆಗ್ತಾ ಇಲ್ಲ. ಸೊ ನೈಟ್ ಹೊತ್ತು ಹಿಂಗ್ ಕ್ಲೋಸ್ ಮಾಡ್ಬಿಡಿ ಮುಂದೆ, ಈ ತರ ಕ್ಲೋಸ್ ಮಾಡ್ಬೇಕು ಮುಂದೆ. ಬೆಳಗ್ಗೆ ಹೊತ್ತು ಏನ್ ಮಾಡಿ, ಸುತ್ತ ಕ್ಲೋಸ್ ಇರ್ಲಿ, ಸುತ್ತ ಕ್ಲೋಸ್ ಇರ್ಲಿ, ಹಿಂಗೆ ಸೈಡಲ್ಲಿ ಓಪನ್ ಇರ್ಲಿ. ಯಾಕಂದ್ರೆ ಸ್ವಲ್ಪ ಅದಕ್ಕೂ ಕೂಡ ಸ್ವಲ್ಪ ಬೆಚ್ಚಗೆ ಫೀಲ್ ಆಗ್ಲಿ, ಯಾಕಂದ್ರೆ ಇವಾಗೆಲ್ಲ ಸ್ವಲ್ಪ ಚಳಿ ಮಳೆ ಜಾಸ್ತಿ ಇದೆ. ಸೊ ಹಂಗಾಗಿ ಈ ತರ ಮಾಡಿ. ಆ, ಮತ್ತೆ ಲೈಟ್ ಹಾಕೊಂಡಂಗಿದ್ರೆ ಲೈಟ್ ಹಾಕೊಬೋದು. ಮನೆ ಒಳಗಡೆ ಇಟ್ಕೊಂತೀರ ಅಂತಂದ್ರೆ ಈ ತರ ಮಾಡಿ, ಮನೆ ಒಳಗಡೆ ಇಟ್ಕೊಂತೀರ ಅಂತಂದ್ರೆ ಈ ತರ ಮಾಡಿ, ಲೈಟ್ ಏನ್ ಬೇಡ. ನಿಮ್ದೇನೋ ಚಿಕ್ಕದಾಗಿ ಏವೇರಿ ಅಥವಾ ಟ್ಯಾಂಕಿ ಕೆಳಗಡೆ ಮಾಡ್ಕೊಂಡಿದ್ದೀರಾ, ಚಿಕ್ಕದಾಗಿ ಒಂದು ಕಾಲೋನಿ ಆ ತರ ಇದ್ರೆ ನೀವು ಇಲ್ಲೊಂದು ಇನ್ನೊಂದು ಆರ್ಡರ್ ಫಿಕ್ಸ್ ಮಾಡ್ಬಿಟ್ಟು, ನಾನು ಮಾಡ್ಬೋದು ಮಾಡಿದ್ದೆ, ಬಟ್ ಸ್ವಲ್ಪ ಆರ್ಡರ್ ಪ್ರಾಬ್ಲಮ್ ಆಗ್ಬಿಟ್ಟು ಇವಾಗ ಹೆಂಗಿದ್ರು ನಂದು ನೋಡಿ ಇಲ್ಲೇ ಒಂದೇ ಕಡೆ ವೆಂಟಿಲೇಷನ್ ಬರೋದು, ಒಂದೇ ಕಿಟಕಿಲಿ ಗಾಳಿ ಬಂದ್ರು ಇದ್ರಲ್ಲೇ ಹೋದ್ರು ಇದ್ರಲ್ಲೇ. ಯಾಕೆಂದ್ರೆ ಬಾಗ್ಲು ಯಾವಾಗ್ಲೂ ತೆಗ್ದಿರಲ್ವಲ್ಲ, ಬಾಗ್ಲು ಯಾವಾಗ್ಲೂ ತೆಗ್ದಿರಲ್ಲ, ಆ ಅಲ್ಲಿ ಬಾಗಿಲು ತೆಗ್ದಾಗ ಮಾತ್ರ ಅಲ್ಲಿ ಗಾಳಿ ಬರುತ್ತೆ. ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಬರ್ತಾ ಇರುತ್ತಲ್ಲ ಗಾಳಿ, ಆ ಹಂಗಾಗಿ ಇದ್ರಲ್ಲಷ್ಟೇ ಗಾಳಿ ಬರೋದ್ರಿಂದ ಏನ್ ಅಷ್ಟು ಚಳಿ ಆಗಲ್ಲ. ದೊಡ್ಡ ದೊಡ್ಡ ಕಿಟಕಿ ಇರುತ್ತೆ ನೋಡಿ, ಇಷ್ಟು ದೊಡ್ಡದು four by five four feet into five feet ದೊಡ್ಡ ದೊಡ್ಡ ಕಿಟಕಿ ಇರುತ್ತಲ್ಲ, ಆ ತರ ಜಾಗ ಏನಾರ ಇತ್ತು ಅಂತಂದ್ರೆ ನಿಮ್ಮನೆ ಹತ್ರ ನೀವೇನ್ ಮಾಡ್ಬೇಕು, ಈ ತರ ಒಂದು ಇದು ಹಾಕೊಂಬಿಡಿ ಬಲ್ಬು. ಇದಲ್ಲ, ಇದು ನಾರ್ಮಲ್ ಸುಮ್ನೆ ಬೆಳಕಿಗಿದು, ಇದು ಲೈಟ್ಗೆ, ಇನ್ನೊಂದು ಹೀಟಿಗೆ ಹಾಕೊಬೇಕು ನೀವು. ಸಿಕ್ಸ್ಟಿ ಕ್ಯಾಂಡ್ಲು ಬಲ್ಬ್ ಅಂತ ಕೇಳಿ, sixty candle, ninety candle, hundred watt bulb ಸಿಗುತ್ತೆ. ಸಿಕ್ಸ್ಟಿ ಕ್ಯಾಂಡ್ಲು ಸಾಕು. ದೊಡ್ಡ ಬೇರೆ ಈ ತರ ದೊಡ್ಡದಾಗಿದ್ರೆ ನೀವು ಇದಕ್ಕಿಂತ ದೊಡ್ಡದಾಗಿದ್ರೆ ಇನ್ನೂ ದೊಡ್ಡದು ಹಾಕೊಳ್ಳಿ. ಇಲ್ಲ ಅಂದ್ರೆ ಅಮೆಝಾನ್ ಅಲ್ಲೂ ಸಿಗುತ್ತೆ. ಎಷ್ಟೊಂದ್ ಜನ ಅಮೆಝಾನ್ ಅಲ್ಲಿ ಗೊತ್ತಿಲ್ಲ, ಅಮೆಝಾನ್ ಅಲ್ಲಿ ಒಂದು ಬಲ್ಬ್ ತರ ಸಿಗುತ್ತೆ ಅದು. ಹಿಂಗೆ ಹಿಂಗ್ ಕ್ಲಿಕ್ ಮಾಡಿದ್ರೆ ಅದು ಲೈಟ್ ಬರಲ್ಲ, ಬಟ್ ಹೀಟ್ ಆಗುತ್ತೆ, ರೂಮ್ ಟೆಂಪರೇಚರ್ ನ ಹೀಟ್ ಮಾಡುತ್ತೆ ಅದು. ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಮಾಮೂಲಿ ನಾರ್ಮಲ್ ಎಲೆಕ್ಟ್ರಿಕ್ ಅಂಗಡಿಗೆ ಹೋಗಿ ಕೊಡಿ ಸರ್ ಸಿಕ್ಸ್ಟಿ ಕ್ಯಾಂಡಲ್ ಬಲ್ಬ್ ಅಂದ್ರೆ ಅದು ಕೊಡ್ತಾರೆ. ಇಲ್ಲಾಂದ್ರೆ ಹಂಡ್ರೆಡ್ what bulb ಕೂಡ ಹಾಕ್ಬೋದು ನೀವು. ಸ್ವಲ್ಪ ಕರೆಂಟ್ ಬಿಲ್ ಜಾಸ್ತಿನೇ ಬರುತ್ತೆ ಅಂತ ಹೇಳ್ಬೋದು. ಓಕೆ ಗೈಸ್, ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ, ಬ್ರೋ ಸೋ ಕ್ರಾಸ್ ಬಡ್ಜೀಸ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ, ನಾನು ಕೂಡ ಸೋ ಸೋ ಕ್ರಾಸ್ ಬಡ್ಜೀಸ್ಗಳನ್ನ ಬ್ರೀಡ್ ಮಾಡಿಸ್ಬೇಕು ಅಂತ ಇದೀನಿ ಅಂತ. ಬ್ರೋ ನಾನು ಹೇಳೋದಿಷ್ಟ ಹೇಳೋದೇನಂದ್ರೆ ಶೋ ಕ್ರಾಸ್ಗೂ ಸೋಗೂ ಏನ್ ಡಿಫ್ರೆನ್ಸ್ ಅಂತಂದ್ರೆ ಸೈಜ್ ಮೇಲೆ ಡಿಫ್ರೆನ್ಸ್ ಆಗುತ್ತೆ. ಒಂದು ಶೋ ಕ್ರಾಸ್ ಅಂದ್ರೆ ಇಂಡಿಯನ್ ಶೋ ಕ್ರಾಸ್ ಬರುತ್ತೆ, ಯು ಕೆ ಲೈನೇಜ್ ಅಲ್ಲೂ ಶೋ ಕ್ರಾಸ್ಗಳು ಬರ್ತವೆ. ಸೊ ಅದನ್ನ ನೀವು ಆರಾಮಾಗಿ ಸಾಕ್ಬೋದು ಬ್ರೋ. ಏನಂತಂದ್ರೆ ಶೋ ಕ್ರಾಸ್ಗೂ ನಾರ್ಮಲ್ಗೂ ಏನ್ ಡಿಫ್ರೆನ್ಸ್ ಇರಲ್ಲ. ಸೊ ಹಂಗಾಗಿ ನಾನು ಹೇಳೋದು, ನೀವು ಬೆಟರ್ ಶೋ ಕ್ರಾಸ್ ಹೋಗೋ ಬದಲು ಶೋಗೆ ಹೋಗ್ಬೋದು. ಅಷ್ಟು ಬಜೆಟ್ ಇಲ್ಲ ಅಂತ ಅಂದ್ರೆ ಶೋಗೆ ಹೋಗುವಷ್ಟು ನೀವು ಶೋ ಕ್ರಾಸ್ಗೆ ಹೋಗಿ ಪರವಾಗಿಲ್ಲ, ಅದು ಸೈಜಲ್ಲೂ ಚೆನ್ನಾಗೇ ಇರುತ್ತೆ. ಏನ್ ಸ್ವಲ್ಪ ನೆಕ್ಲೆಸ್ ಅಂತ ಏನಂತೀವಿ ಅದಿರಲ್ಲ, ಬ್ಲಾಕ್ ಬ್ಲಾಕ್ ಮಾರ್ಕ್ಸ್ ಅಂತ ಏನ್ ಹೇಳ್ತೀವಿ ಅದಿರಲ್ಲ. ಬಟ್ ಚೆನ್ನಾಗಿರುತ್ತೆ ಆ ಬರ್ಡ್ ಕೂಡ ಸೈಜಲ್ಲಿ ಚೆನ್ನಾಗಿ ನೋಡೋದಕ್ಕೆ ಚಬ್ಬಿ ಚಬ್ಬಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆ ನಮಗೂ ಕೂಡ ಇಷ್ಟನೇ. ಶೋ ಕ್ರಾಸ್ ನಮ್ಮ ಹತ್ರನೂ ಇತ್ತು, ಬಟ್ ನಾನೇ ಕೊಟ್ಬಿಟ್ಟೆ. ಶೋಸು ಇತ್ತು, ಶೋ ಕ್ರಾಸು ಇತ್ತು, ನಾನೇ ಸ್ವಲ್ಪ ಸೇಲ್ ಮಾಡ್ಬಿಟ್ಟೆ. ಯಾಕೆಂದ್ರೆ ಸ್ವಲ್ಪ ಅದು ಮಿಕ್ಸರ್ ಸೀಡ್ಸ್ ಎಲ್ಲ ಹಾಕ್ಬೇಕು ಅದಕ್ಕೆ. ನಾರ್ಮಲ್ ಸೀಡ್ಸ್ ಎಲ್ಲ ಹಾಕಿದ್ರೆ ಅದ್ರದ್ದು ಸೈಜು ಮತ್ತೆ ಕ್ವಾಲಿಟಿ ಹೊಟ್ಟೋಗ್ಬಿಡುತ್ತೆ. ಸೊ ಅದಕ್ಕಾಗಿ ಅದಕ್ಕೆ ಅದಕ್ಕೆ ಯಾವ ತರ ಬೇಕು ಆ ತರ ಫುಡ್ಗಳನ್ನ ಕೊಡ್ಬೇಕು. ಅದೇ ತರ ಸೈಜು, ಕ್ವಾಲಿಟಿ, ಕಲರು ಅದೆಲ್ಲ ಮೇಂಟೈನ್ ಆಗ್ಬೇಕು ಅಂತಂದ್ರೆ ಅದಕ್ಕೆ ಆದಂತಹ ಫುಡ್ಗಳನ್ನ ಕೊಡ್ಬೇಕಾಗುತ್ತೆ. ಅದು ನಾನು ವಿಡಿಯೋಗಳು ಮಾಡ್ತೀನಿ, ಶೋ ಕ್ರಾಸ್ ಅಥವಾ show show breed line show line ಬರ್ಡ್ಸ್ಗಳನ್ನ ಯಾವ ತರ ಸಾಕೋದು ಅಂತ. ಓಕೆ, ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ ಏನಂತಂದ್ರೆ, ಅವ್ರ ಬರ್ಡ್ಸ್ಗಳು ಮೇಟಿಂಗ್ ಮಾಡಿದೆ, ಎಷ್ಟ್ ದಿನಕ್ಕೆ ಮೊಟ್ಟೆ ಇಡುತ್ತೆ, ಮತ್ತೆ ಅದು ಏನ್ ಡೈಲಿ ಮೇಟಿಂಗ್ ಮಾಡ್ಬೇಕಾ ಮೊಟ್ಟೆ ಇಡೋದಕ್ಕೆ ಅಂತ. ಸೊ ಅದೇ ಡೌಟ್ ಏನು ಅವ್ರಿಗೆ ಅಂತಂದ್ರೆ, ಅದೇ ಮೊಟ್ಟೆ ಇಡುತ್ತಾ ಇಲ್ವಾ ಅಂತ. ಸೊ ಬ್ರೋ, ನೀವು ಫಸ್ಟ್ ಮೇಟಿಂಗ್ ಆಗಿದ್ದ ಒಂದು ನೈನ್ ಟು ಟ್ವೆಲ್ವ್ ಡೇಸ್ ವರ್ಗು ವೆಯ್ಟ್ ಮಾಡಿ, ಅದೇನಾರ ಮೊಟ್ಟೆ ಇಡುತ್ತು ಅಂತಂದ್ರೆ hundred and one percent successful mating ಆಗಿದೆ, ಮೊಟ್ಟೆ ಹಾಕಿದ್ರೆ ಮರಿ ಮಾಡುತ್ತೆ ಅಂತ. ಇಲ್ಲ nine to twelve days, nine to twelve ಅಂದ್ರೆ nine minimum, twelve days maximum ಆದ್ರೂ ಕೂಡ ಅದು ಮೊಟ್ಟೆ ಇಡ್ಲಿಲ್ಲ ಅಂತಂದ್ರೆ ಅದು ಆ, ಏನಂತಾರೆ ಸಕ್ಸಸ್ಫುಲ್ ಮೇಟಿಂಗ್ ಆಗಿಲ್ಲ ಅಂತ ಅರ್ಥ. ಆ ಈ ಕಮೆಂಟ್ ಮಾಡಿರೋ ಹೆಸರು ನಾನು ಮರ್ತು ಹೋಗ್ಬಿಟ್ಟಿದೀನಿ, ಇರಿ ನೋಡ್ತೀನಿ. ಬ್ಲಾಗ್ ಅಲ್ವಾ ಎಲ್ಲ ನೋಡು. ಇಲ್ಲಿ ಅವ್ರು ಕಮೆಂಟ್ ಮಾಡಿರೋ ಹೆಸರು ಬಂದ್ಬಿಟ್ಟು ರವಿಚಂದ್ರ ಅವ್ರು ಕಮೆಂಟ್ ಮಾಡಿದ್ದಾರೆ. ಆ ನಿಮಗೆ ಅರ್ಥ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಓಕೆ ಗೈಸ್, ಜನಕ್ಕೆ ಇನ್ನೊಂದು ಡೌಟ್ ಬಂದ್ಬಿಟ್ಟಿದೆ. ಏನು ಅಂತಂದ್ರೆ, ನಾನು ಹೇಳಿದ್ನಲ್ಲ, ಮಡಕೆ ಒಳಗಡೆ ಮುಡ್ ಸೇವಿಂಗ್ಸ್ ನ ಹಾಕ್ಬೇಡಿ, ಬ್ರೀಡಿಂಗ್ ಬಾಕ್ಸ್ ಒಳಗಡೆ ವುಡ್ ಶೇವಿಂಗ್ಸ್ ನ ಹಾಕಿ ಅಂತ. ಸೊ ಅವರು ವುಡ್ ಶೇವಿಂಗ್ಸ್ ನ ಹಾಕಿದಾರಂತೆ. ಆ, ಮತ್ತೆ ಅವ್ರಿಗೆ ಏನ್ ಮಾಡ್ತಾ ಇದೆ ಅಂತಂದ್ರೆ ಫೀಮೇಲು ವುಡ್ ಶೇವಿಂಗ್ಸ್ ನೆಲ್ಲ ಆಚೆ ಆಗ್ತಾ ಇದೆ ಅಂತ. ಆಕ್ಚುಲಿ ಬ್ರೋ ಏನಂತಂದ್ರೆ ಇವಾಗ ಬರ್ಡ್ಸ್ಗಳು ನೀವು ಹಾಕಿರೋ ವುಡ್ ಶೇವಿಂಗ್ಸ್ ನ ಅಕ್ಸೆಪ್ಟ್ ಮಾಡ್ಬೇಕು ಅಂತ ಏನಿಲ್ಲ. ಸೊ ಅವೇನ್ ಮಾಡ್ತವೆ ಅಂತಂದ್ರೆ ಅವಕ್ಕೆ ಎಷ್ಟ್ ಬೇಕೋ ಎಷ್ಟ್ ಅಗತ್ಯ ಇದೋ ಅಷ್ಟ್ ಮಾತ್ರ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಆಚೆ ಹಾಕ್ಬಿಟ್ಟು ಆ, ಒಂದು ಓವಲ್ ಓವಿಲ್ ಶೇಪ್, ಅದು ಏನಂದ್ರೆ ಸರ್ಕಲ್ ಶೇಪ್ ಆಗಿ ಮಾಡ್ಕೊಂತವೆ. ಆ, ಸುತ್ತ ಗೋಡೆ ತರ ಮಾಡ್ಕೊಂಡು ಮಧ್ಯದಲ್ಲಿ ಮೊಟ್ಟೆ ಇಟ್ರೆ ಎಲ್ಲೇ ಕೂಡ ಅರ್ಗ ಅಲ್ಗಾಡ್ದೆ ಅಲ್ಲಾಡ್ದಲ್ಲೇ ಇರ್ಲಿ ಅನ್ನೋ ತರ ಮಾಡ್ಕೊಂತವೆ. ಸೊ ಅದಕ್ಕಾಗಿ ಬೇ ಅದಕ್ಕಿನ್ನ ಹೆಚ್ಚಿಗೆ ಇರೋದು ಬೇಡದೆ ಇರೋದು ಅದನ್ನೆಲ್ಲ ಆಚೆ ಬಿಸಾಕ್ತವೆ. ಈಗ ನಮ್ಮನೇಲೂ ನೋಡಿದ್ರೆ ನೀವು ಸುಮಾರು ಆಚೆ ಬಿಸಾಕಿದೆ, ಏನ್ ತೊಂದ್ರೆ ಅದರಿಂದ ಏನ್ ತೊಂದ್ರೆ ಇಲ್ಲ. ಆ, ಅದನ್ನ ಏನೋ ಒಂದು ಬರ್ಡ್ ಬ್ರೀಡಿಂಗ್ ಮಾಡಲ್ವೇನೋ ಈ ತರ ಎಲ್ಲ ಆಚೆ ಆಗ್ತಿದೆ, ಆ ತರ ಏನೋ ಟೆನ್ಷನ್ ತಗೊಳಕ್ ಹೋಗ್ಬಿಡಿ. ಅದು ಬರ್ಡ್ ಒಳಗಡೆ ಪ್ರಿಪೇರ್ ಮಾಡ್ತಾ ಇರೋದು ಅಂತ ನೀವು ಅನ್ಕೋಬಹುದು. ಬರ್ಡ್ಗಳು ಬ್ರೀಡಿಂಗ್ ಗೆ ಪ್ರಿಪೇರಿಂಗ್ ಮಾಡ್ತಾ ಇರೋದನ್ನ ಅದು ಪ್ರಿಪೇರ್ ಮಾಡ್ತಾ ಇರೋದಕ್ಕೋಸ್ಕರನೇ ಆ ವುಡ್ ಶೇವಿಂಗ್ಸ್ ನೆಲ್ಲ ಆಚೆ ಆಗ್ತಾ ಇರುವಂತದ್ದು. ಓಕೆ ಗೈಸ್, ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಅದರಿಂದ ನನಗೆ ಡೈಲಿ ಮೋಟಿವೇಶನ್ ಸಿಗುತ್ತೆ. ಆ, ಒಂದು ಹೊಸ ವ್ಲಾಗ್ ನ ಮಾಡೋದಕ್ಕೆ ಒಂದು ಮೋಟಿವ್ ಮತ್ತೆ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳಿದೀನಿ ಓಲ್ಡ್ ವ್ಲಾಗ್ ಅಲ್ಲೇನೆ. ಸೊ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ ಮುಂದೆ ಒಂದು ಹೊಸ ವ್ಲಾಗ್ ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.